ಆಪರೇಷನ್ ಸಿಂಧೂರದ ಬಳಿಕ ಭಾರತದ ಬ್ರಹ್ಮಾಸ್ತ್ರ ಬ್ರಹ್ಮೋಸ್ಗೆ ಜಾಗತಿಕವಾಗಿ ದೊಡ್ಡ ಬೇಡಿಕೆ ಸೃಷ್ಟಿಯಾಗಿದೆ. ಉಗ್ರರ ನೆಲೆಗಳನ್ನು ಸಮರ್ಥವಾಗಿ ಗುರಿಯಿಟ್ಟು ಹೊಡೆದ, ಅದರಲ್ಲೂ ಪಾಕಿಸ್ತಾನದ ಮುರಿಡ್ಕೆ, ರಫೀಕಿ ಏರ್ಬೇಸ್ ಹಾಗೂ ನೂರ್ ಖಾನ್ ಏರ್ಬೇಸ್ನನ್ನು ಪುಡಿಗಟ್ಟಿದ ಮೇಲೆ ಬ್ರಹ್ಮೋಸ್ ಡಿಮ್ಯಾಂಡ್ ಹೆಚ್ಚಿದೆ. Indonesia, Vietnam, Malaysia, Thailand, Singapore, Brazil, Chile ಸೇರಿ ದಕ್ಷಿಣ ಆಫ್ರಿಕಾದ ಬುಲ್ಗೇರಿಯಾ ಕೂಡ ನಮಗೆ ಬ್ರಹ್ಮೋಸ್ ಬೇಕು ಎಂದು ಭಾರತದೊಂದಿಗೆ ಸಾವಿರಾರು ಕೋಟಿ ರೂಪಾಯಿಯ ಒಪ್ಪಂದಕ್ಕೆ ಇಳಿದಿವೆ. ಭಾರತ ನಡೆಸಿದ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನದ ಕಿರಾನ್ ಏರ್ ಬೇಸ್ ಅಣ್ವಸ್ತ್ರ ಗೋದಾಮು ವಿಧ್ವಂಸಗೊಂಡಿದೆ ಎಂದು ಒಂದು ಸುದ್ದಿ ಜೋರಾಗಿ ಹರಡಿತ್ತು. ಅದನ್ನು ಸೇನಾಧಿಕಾರಿಗಳು ಅಲ್ಲಿ ಅಣ್ವಸ್ತ್ರ ಗೋದಾಮು ಇದೆ ಎಂಬುದು ನಿಮ್ಮಿಂದಲೇ ಗೊತ್ತಾಗಿದ್ದು ಎಂದು ಹೇಳಿ ಸುದ್ದಿಗೋಷ್ಠಿಯಲ್ಲಿ ಈ ಪ್ರಶ್ನೆಗೆ ಉತ್ತರವನ್ನು ತೇಲಿಬಿಟ್ಟಿದ್ರು. ಈಗ ಅದೇ ವಿಚಾರವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ದೊಡ್ಡದಾಗಿ ಸುದ್ದಿಗಳು ಹರಿದಾಡುತ್ತಿವೆ. ಅಣ್ವಸ್ತ್ರ ಗೋದಾಮಿನಿಂದ ವಿಕಿರಣಗಳ ಸೋರಿಕೆಯಾಗುತ್ತಿದೆ, ಈಜಿಪ್ಟ್ನಿಂದ ವಿಮಾನದ ಮೂಲಕ pakistan ಬೋರೋನ್ ಆಮದು ಮಾಡಿಕೊಳ್ಳುತ್ತಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಸುದ್ದಿಯಾಗುತ್ತಿದೆ. ಆದರೆ ಇದು ಎಷ್ಟು ನಿಜ ಎಷ್ಟು ಸುಳ್ಳು ಎಂಬುದು ಗೊತ್ತಿಲ್ಲ. ಯಾವುದೇ ಅಧಿಕೃತ ಮಾಹಿತಿ ಇನ್ನೂ ಕೂಡ ಯಾವ ಬದಿಯಿಂದಲೂ ಬಂದಿಲ್ಲ.